Hi, hello, ನಮಸ್ತೆ, welcome back to my channel. ಹೇಗಿದ್ದೀರಾ ಎಲ್ಲ? I hope ಚೆನ್ನಾಗಿರ್ತೀರಾ. ಇವಾಗೇನ್ರಿ ಸೋಷಿಯಲ್ ಮೀಡ್ಯಾದಲ್ಲಿರೋ ಮೋಟಿವೇಶನ್ ಸೆಂಟೆನ್ಸ್ ಎಲ್ಲ ನೋಡಿ ಸ್ವಲ್ಪ ಆದರೂ ಪ್ರಾಬ್ಲಮ್ಸ್ಗೆ ಕೇರ್ ಮಾಡದೆ ಹ್ಯಾಪಿಯಾಗಿರ್ತೀರಾ ಅಂತ ನಾನು ಅನ್ಕೊತೀನಿ, because ನಾನು ಕೂಡ ಹಾಗೆ ಇರೋದು. ಗೈಸ್, ಏನಾದರೂ be happy no B P ಅಂತ ಅಪ್ಪು ಸರ್ ಹೇಳಿರೋ ಮಾತನ್ನ ನೆನಪು ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ಗಾದೆನ ಸ್ಟಾರ್ಟ್ ಮಾಡೋಣ. ಈ ಗಾದೆ ಮತ್ತು ಯಾವುದಪ್ಪ ಅಂದರೆ ನೀವು ಕೇಳಿರೋದೆ, ಬಟ್ ನೀವು ಮರ್ತೋಗಿರ್ಬೋದು ಅಂತ ನಾನು ಇವಾಗ ನೆನಪು ಮಾಡ್ತಾ ಇದ್ದೀನಿ ಅಷ್ಟೇ. ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ, ಈ ಗಾದೆ ಕೇಳ್ತೀರಲ್ವಾ? ಸೊ ಕಾಲ ಅನ್ನೋದು ಯಾರಿಗೂ ಶಾಶ್ವತ ಅಲ್ಲ. ಅದಕ್ಕೇ ಯಾರ ಜೊತೆನೂ ಮನಸ್ತಾಪ ಕಟ್ಕೋಬಾರ್ದು, ಯಾರನ್ನೂ ಹೀಯಾಳ್ಸಿ ಕೂಡ ಮಾತಾಡಬಾರ್ದು, ಯಾರ ಮನಸ್ಸನ್ನು ನೋಯಿಸ್ಬಾರ್ದು. ಯಾಕೆ ಅಂದರೆ ಎಲ್ಲರ ಜೀವನದಲ್ಲೂ ಏರುಪೇರು ಆಗೋದೆಲ್ಲ ಸಾಮಾನ್ಯ. ಕಾಲ ಇದ್ದಾಗೆ ಇರೋದಿಲ್ಲ, ಬದಲಾವಣೆ ಆಗ್ತಾನೆ ಇರುತ್ತೆ. ಅದೇ ಕಾಲದ ಮಹಿಮೆ ಕೂಡ. ಹಣ, ಅಂತಸ್ತು, ಅಧಿಕಾರ ಯಾವುದು ಕೂಡ ಶಾಶ್ವತ ಅಲ್ಲ. ಇಂದು ಲಕ್ಷಾಧಿಪತಿ ಆದವರು ನಾಳೆ ಭಿಕ್ಷಾಧಿಪತಿ ಕೂಡ ಆಗ್ಬೋದಲ್ವಾ? ಅದಕ್ಕೇ ಎಲ್ಲ ಸೌಕರ್ಯಗಳಿದ್ದಾಗ ದುರಂಕಾರದಿಂದ ವರ್ತಿಸಬಾರ್ದು. ಇವತ್ತು ಇನ್ನೊಬ್ಬನಿಗೆ ಕಿರುಕುಳ ಕೊಟ್ಟು ಅವರನ್ನು ಕೇವಲವಾಗಿ ಕಂಡ್ರೆ ಒಳ್ಳೆ ಕಾಲ ಬಂದಾಗ ಅವರು ಕೂಡ ನಮಗೆ ತಿರುಗಿ ಬಿದ್ದು ಅದೇ ರೀತಿ ವರ್ತಿಸ್ತಾರೆ. ಅದರಿಂದಲೇ ಹಣ, ಅಂತಸ್ತು, ಅಧಿಕಾರ ಇವೆಲ್ಲವೂ ಬಂದಾಗ ತಗ್ಗಿ ಬಗ್ಗಿ ವಿವೇಚನೆಯಿಂದ ನಡ್ಕೋಬೇಕು ಅನ್ನೋದನ್ನು ಈ ಗಾದೆ ನಮ್ಗೆ ಹೇಳ್ಕೊಡುತ್ತೆ. ಗಾದೆ ಒಂದೇ ಸಾಲಾದರೂ ಎಷ್ಟೊಂದು ಅರ್ಥ ಇದೆ ಅಲ್ಲ. ಇದೆಲ್ಲನ ನಮ್ಮ ಜೀವನದಲ್ಲೂ ಸ್ವಲ್ಪ ಪಾಲಿಸ್ತಾ ಬಂದರೆ ಮುಂದೊಂದು ದಿನ ಖಂಡಿತ ನಮ್ಮ ಜೀವನದಲ್ಲೂ ಒಂದೊಳ್ಳೆ ಬೆಳವಣಿಗೆ ಖಂಡಿತ ಆಗುತ್ತೆ. So thank you for watching guys. ಇದೇ ರೀತಿ ಗಾದೆಗಳನ್ನ ಕೇಳೋದಕ್ಕೆ ನನ್ನ ಚಾನಲ್ನ like, share, comment and subscribe ಮಾಡಿ. Bye, take care.
Yeah.